ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruthi suzuki brezza car ಸೇಲಿಗೆ ಬಂದಿದೆ ವೀಕ್ಷಕರೇ. 2020 ಮಾಡಲಾಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ವಿಡಿಯೋ ಕೆಳಗಡೆನೆ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿ ನೋಡಿ. ಯಾವುದು ಮಾರುತಿ ಸುಜುಕಿ ಬ್ರಿಜಾ?
ಹಾಂ, Maruthi suzuki brezza ಕಳ್ಸೀನಿ ರೀ ಸರ.
ಹಾಂ.
2020ರ ಮಾಡಲ್ಲ ಅದು ಸರ್ ಅದು.
ಹಾಂ.
ಹಾಂ, ಓನರ್ ಏನಂತಂತಂದ್ರೆ ಥರ್ಡ್ ಓನರ್ ನಾವೇ ರೀ, ನಾವು ಕೋರ್ಟ್ ಎಂಪ್ಲಾಯ್ ರೀ.
ಹ್ಞೂ.
ಹ್ಞೂ.
ಓಕೆ, ಅಂದರೆ ನೀವೇ ಮೂರನೇ ಓನರಾ?
ಅದಕ್ಕೆ ಹಾಂ.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ಗಾಡಿ 50,000, 51,000 ಓಡ್ಯಾದ ಸೊ ನಮ್ಮ ಕೈ ನಾ ತಂದ ಮೇಲೆ ಶೋರೂಮ್ ಮೇಂಟೈನ್ ಶೋರೂಮೇ ಮಾಡೀವಿ ಸರ್. ಶೋರೂಮ್ದು ಎಲ್ಲ ನಾ ತಂದ ಮೇಲೆ ಒಂದು ಸರ್ವಿಸಿಂಗ್ ಶೋರೂಮ್ದಾಗೆ ಮಾಡ್ಸೀನಿ ಸರ್.
ಓಕೆ.
ಹ್ಞೂ, ಅವರು ಅಲ್ಲಿಂದ ತೊಗೊಂಬಂದಾಗ ಎಲ್ಲ ರೆಗ್ಯುಲರ್ ಶೋರೂಮ್ದಾಗ ಮಾಡ್ಸ್ಯಾರ ರೀ. ಒಂದು ಸರ್ವಿಸಿಂಗ್ ಕಡ್ಯಾಕ್ ಮಾಡ್ಸ್ಯಾರ ರೀ ಅವ್ರು.
ಹ್ಞೂ. ಹ್ಞೂ.
ಆಮೇಲೆ ಎಲ್ಲ ನನ್ನ ಸರ್ವಿಸಿಂಗ್ ನನ್ನ ಕೈ ಮೇಲೆ ಬಂದಿದ್ದು ಶೋರೂಮ್ ಮೇಂಟೈನ್.
ಓಕೆ.
ಹಾಂ.
ಗಾಡೀಲಿ ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಗಾಡಿ ಟೈರ್ ಅಂತಂತಂದ್ರೆ 70-80 ಇದಾದ ನೋಡ್ರಿ. ಹೊಸ ಒಂದು ಸ್ಟೆಪ್ನಿ ಅಂತ ಹೊಸದು ಇನ್ನೂ ಸಿಲ್ಲೇ ಯೂಸ್ ಮಾಡಿಲ್ಲ ಸರ್ ನಾವು.
ಹ್ಞೂ. ಓಕೆ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ. ಹಾಂ, ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್. 10ನೇ ತಿಂಗ್ಳಿಗೆ ಮುಗ್ತದೆ ಸರ್ ನಮ್ದು.
10ನೇ ತಿಂಗಳು ಮುಗಿಯುತ್ತಾ?
ಹ್ಞೂ.
ಓಕೆ, ಇದು ಡೀಸೆಲ ಪೆಟ್ರೋಲ ಸರ್ ಇದು?
Petrol sir, petrol.
ಮೈಲೇಜೆಲ್ಲ ಏನು ಬರುತ್ತೆ ಸರ್ ಗಾಡಿ?
17 ಬರ್ತಾರೆ ಸರ್.
17 ಬರುತ್ತೆ.
ಹ್ಞೂ.
ಓಕೆ.
17 ಮ್ಯಾಗ ಅದ ರೀ, ಆದ್ರೆ ಶೋರೂಮ್ದು ನಮಗೆ ಬರೋದು 17, 17, 16 ಕೊಡ್ತಾರೆ ರೀ.
ಹಾಂ.
ಇನ್ನೊಬ್ರಿಗೆ ಯಾಕಂದ್ರೆ ಅನ್ಬಾರ್ದಲ್ಲ.
ಹ್ಞೂ.
ಹ್ಞೂ.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಅಲ್ಲ ಕಂಪ್ನಿ ಫಿಟೆಡ್ ಸರ್?
ಏನು ರೀ ಸರ್?
ಏನಾದರೂ ಸಿಸ್ಟಮ್ಮು ಅಂಥವು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಏನು ಎಲ್ಲ ಕಂಪ್ನಿಯಿಂದ ಬಂದಿರೋದು ಹಂಗೆ ಇದೆಯಾ?
ಇಲ್ಲ ರೀ ಸರ್, ಬೇರೆಯವ್ರಿಂದ ನಾವು ತೊಗೊಂಡ್ವಿ, ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರ್ಬೇಕು ರೀ ಅವ್ರು, ಒಟ್ಟು ಅದು ಗೊತ್ತಿಲ್ಲ. ಬಟ್ ನಾನಂತ ನನ್ನ ಕೈ ಮೇಲೆ ಬಂದ ಮೇಲೆ ಅಂದ್ರೆ ಕೆಳಗೆ ಮ್ಯಾಟ್ ಇತ್ತಿಲ್ಲ ರೀ, ಅದು ಹಾಕ್ಸೀನಿ.
ಹ್ಞೂ.
ಮತ್ತೊಂದು ಸ್ವಲ್ಪ ಕೆಲಸ ಮಾಡ್ಸೀನಿ ನಾನು.
ಹ್ಞೂ.
ಹ್ಞೂ, ಅಂದ್ರೆ ಮೈನೇ ರೀ.
ಓಕೆ. ಹ್ಞೂ.
ಹಾಂ, ನಾನು ಸರ್ವಿಸಿಂಗ್ ಹೋಗಿ ಸರ್ವಿಸ್ದಾಗ ಏನೂ ಇಲ್ಲ ರೀ ಅಂತ ಹೇಳಿದ್ರು.
ಹ್ಞೂ.
ಶೋರೂಮ್ದು ಆದ್ರೆ ಶೋರೂಮ್ದು ಅದು ಡೀಟೇಲ್ ಹೊಡೆದ್ರೆ ಶೋರೂಮ್ದು ಗೊತ್ತಾಗ್ಬಿಡ್ತು.
ಹ್ಞೂ.
ಹ್ಞೂ.
ಓಕೆ, ಗಾಡಿ ಡೆಂಟು ಸ್ಕ್ರ್ಯಾಚು ಆ ಥರ ಏನಿಲ್ಲ ಸರ್?
ಏನೂ ಇಲ್ಲ ಸರ್. ಒಂದು ಬಗಲ್ ಅಂತಂದ್ರೆ ಒಂದು ಸ್ವಲ್ಪ ಇದಾದ ಸರ್. ಅದು ಬಗಲ್ ಹಿಂಗೆ ನಾವು 10 ಫೀಟಿಂದ ಇದಕ್ಕೆ ಹೋಗ್ಬೇಕು, ಸ್ವಲ್ಪ ಇದಾಗ್ಯದ ಸರ್ ಬಗಲಾಗ.
ಹ್ಞೂ.
ಅದು ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಲೈಟ್ ಕೊಂಬ ಐತ್ರಿ. ಕೊಂಬ ಅದು ಇದಕ್ಕೆ ಸ್ವಲ್ಪ ಇದಾಗ್ಯದ ರೀ ಅದು.
ಹ್ಞೂ. ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು ಲೊಕೇಶನು?
ಲೊಕೇಶನ್ ಇದು Yadgiri ಡಿಸ್ಟಿಕ್, shapur ತಾಲೂಕು, ಚಟ್ನಳ್ಳಿಯಲ್ಲಿ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
7.5 ಹೇಳ್ತೀವಿ ಸರ್.
7.5 ಲಕ್ಷ?
ಹಾಂ ರೀ.
ಹ್ಞೂ, ಏನು ಕಮ್ಮಿ ಆಗುತ್ತಾ ಸರ್?
ಏನೋ ನಿಮ್ಮ ಕಡ್ಲಿಂದ ಬಂದ್ರೆ, ಚಾನಲ್ಲಿಂದ ಬಂದ್ರೆ ಅಂತಂದರೆ ಕಡಿಮೆ ಮಾಡೋಣ ಸರ್. ಹಾಂ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಕಾಂಟ್ಯಾಕ್ಟ್ ನಂಬರ್.
ಸರಿ ಸರ್, ಓಕೆ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಿಬಿಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ ವೀಕ್ಷಕರೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಓನರ್ ನಂಬರ್ ಅಲ್ಲ ಇದು, ಓನರ್ ನಂಬರ್ ವಿಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ.